Mulabagilu ನಗರದಲ್ಲಿ ಹೊಸದಾಗಿ ಸರ್ಕಾರಿ ಆಸ್ಪತ್ರೆ ತೆರೆಯಲು ಸ್ಥಳ ಮಂಜೂರಾಗಿದೆ. ಸತತ ಸಾಕಷ್ಟು ಜನರ ಪ್ರಯತ್ನದ ಫಲವಾಗಿ ಇದೀಗ 2 ಎಕರೆ ಜಮೀನು ಮಂಜೂರಾಗಿದ್ದು, ಸ್ಥಳೀಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಇತ್ತ ಕಡೆ ಗಮನ ಹರಿಸಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರೆ ಕಟ್ಟಡ ಕಾಮಗಾರಿ ಆರಂಭವಾಗುತ್ತದೆ ಎಂಬುದು ಇಲ್ಲಿಯ ಗಣ್ಯರು ಮತ್ತು ಸಾರ್ವಜನಿಕರ ಆಶಯವಾಗಿದೆ. ಈ ರೀತಿ ಮನವಿ ಮಾಡಿಕೊಳ್ತಾ ಇರೋದು ಬಹುಜನ್ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆದ ಸಂಗಸಂದ್ರ ಡಾಕ್ಟರ್ ವಿಜಯಕುಮಾರ್, ಬಹುಜನ್ ಕನ್ನಡ ರಕ್ಷಣಾ ಸೇನೆ ರಾಜ್ಯ ಯುವ ಘಟಕ ಅಧ್ಯಕ್ಷರು ಕನ್ನಡ ಅರ್ಬಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಪ್ಪಲಮಡುಗು ಶಂಕರ್, ಜಿಲ್ಲಾ ಉಪಾಧ್ಯಕ್ಷರು ಪಾಯಪ್ಪನಹಳ್ಳಿ ಜನಾರ್ದನ್, ಮೈನಾರಿಟಿ ಜಿಲ್ಲಾ ಸಂಘಟನಾ ಸಂಚಾಲಕರು ಕಲೀಂ, ತಾಲೂಕು ಸಂಘಟನಾ ಸಂಚಾಲಕರು ಆದ ಗಡ್ಡಂಚಿನೆಹಳ್ಳಿ ವೆಂಕಟರಾಮ್ ಮತ್ತು ಎಸ್ ಚಿದಮ್ಮನಹಳ್ಳಿ ಗಂಗಾಧರ್, ನಗರ ಘಟಕ ಅಧ್ಯಕ್ಷರು ವೀರಭದ್ರನಗರ ನಾರಾಯಣಸ್ವಾಮಿ, ಬಹುಜನ್ ಕನ್ನಡ ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷರು ಗೊಲ್ಲಹಳ್ಳಿ ಪವನ್, ಬಹುಜನ್ ವಿಶೇಷ ಚೇತನ ತಾಲೂಕು ಅಧ್ಯಕ್ಷರಾದ ಕೆಜಿ ಲಕ್ಷ್ಮೀಸಾಗರ್ ಮಂಜುನಾಥ್ ಗೌಡ.
ಎಲ್ಲರನ್ನೂ ನಾವು ಇದು ಮಾಡೋಕ್ಕೆ ಇಲ್ಲ. ಕೆಲವರೆಲ್ಲ ಲೈಸೆನ್ಸು ತಗೊಂಡಿದ್ದೀವಿ ಅಂತ ಹೇಳ್ತಾರೆ, ಕೆಲವರು ತಗೊಳ್ಳದೇನೆ ಒಂದು ಕ್ಲಿನಿಕ್ಗಳನ್ನು ಇಟ್ಕೊಂಡು ಜನರ ಒಂದು ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ವಿಚಾರಗಳು ಎಷ್ಟೋ ನಮ್ಮ ಗಮನಕ್ಕೆ ಬಂದು ಎಷ್ಟೋ ಹೋಗಿದ್ದಾವೆ. ಸುಮಾರು ವರ್ಷಗಳಿಂದ ನಕಲಿ ಕ್ಲಿನಿಕ್ಗಳ ಬಗ್ಗೆ ಕೂಡ ನಾವು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟ, ಕನ್ನಡ ರಕ್ಷಣಾ ಸೇನೆ ಆಗಿರ್ಬೋದು, ಇತರೆ ಮಿತ್ರ ಸಂಘಟನೆಗಳು ಇದ್ದಾವೆ ನಮ್ಮಲ್ಲಿ. ಎಲ್ಲ ಒಕ್ಕೂಟದ ಜೊತೆ ಎಲ್ಲೆಲ್ಲರೂ ಜೊತೆ ಇದ್ಕೊಂಡು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಅಂಥ ಒಂದು ವಿಚಾರವನ್ನು ಗಮನಿಸಿದಾಗ ನಗರ ಭಾಗದಲ್ಲಿರ್ತಕ್ಕಂಥ ಒಂದಷ್ಟು ಮಂದಿಗೆ ಇವತ್ತು ಒಂದು ಸುವರ್ಣ ಅವಕಾಶವನ್ನು ಮಾನ್ಯ ಘನವೆತ್ತ ತಹಶೀಲ್ದಾರರು ಹಾಗೂ ಸರ್ಕಾರ ಇವತ್ತು ನಮಗೆ ನೂಗಲ್ಬಂಡೆ ಭಾಗದ ಒಂದು ಆರೋಗ್ಯ ಕೇಂದ್ರಕ್ಕೆ, ನಗರ ಆರೋಗ್ಯ ಕೇಂದ್ರಕ್ಕೆ ಅಂತೇಳ್ಬಿಟ್ಟು 104 ಸರ್ವೆ ನಂಬರ್ 104ರಲ್ಲಿ 2 ಎಕರೆ ಜಮೀನನ್ನು ಆಸ್ಪತ್ರೆಗೆ ಒಂದು ಅನುಕೂಲಕರವಾಗಿ ಪಹಣಿ ಮಾಡಿಕೊಟ್ಟಿದ್ದಾರೆ. ಈ ಭಾಗದ ಜನತೆಗೆ ಒಂದು ಒಳ್ಳೆ ಆರೋಗ್ಯ ಸೇವೆ ಸಿಗಲಿ ಅಂತೇಳಿ ಅಂಥ ಒಂದು ಆರೋಗ್ಯ ಸೇವೆಯನ್ನು ಬಯಸಿರ್ತಕ್ಕಂಥ ಮಾನ್ಯ ತಹಶೀಲ್ದಾರರಿಗೂ ನಾವು ಒಂದು ಅಭೂತಪೂರ್ವಕವಾಗಿ ಅಭಿನಂದನೆ ಹೇಳೋಣ. ಅದೇ ರೀತಿ ಏನು ಸರ್ಕಾರ ಆದಷ್ಟು ಬೇಗ ಇಲ್ಲಿ ಏನು 2 ಎಕರೆ ಜಾಗ ಕೊಟ್ಟಿದ್ದಾರೆ, ಸರ್ಕಾರ ಮತ್ತು ಆಸ್ಪತ್ರೆಯ ಒಂದು ಜವಾಬ್ದಾರಿಯುತವಾಗಿ ಸ್ಥಾನದಲ್ಲಿರ್ತಕ್ಕಂಥ THO ಅವರು ಮತ್ತು ನಗರ ಒಂದು ಜನರಲ್ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಒಂದು ಆಸ್ಪತ್ರೆಯ ಜವಾಬ್ದಾರಿಯುತವಾದಂಥ ಇನ್ನೊಬ್ಬರು ಅಧಿಕಾರಿಗಳು ಕೂಡಲೇ ಈ ಒಂದು 2 ಎಕರೆ ಜಮೀನನ್ನು ಕಾಂಪೌಂಡ್ ನಿರ್ಮಿಸ್ತಕ್ಕಂಥದ್ದಾಗ್ಬೋದು ಹಾಗೂ ಕಟ್ಟಡನೇ ಪ್ರಾರಂಭ ಮಾಡ್ತೀವಿ ಅಂದರೆ ಮಾನ್ಯ ಜನಪ್ರಿಯ ಶಾಸಕರ ಒಂದು ಗಮನಕ್ಕೆ ತಂದು ಆದಷ್ಟು ಬೇಗ ಇಲ್ಲಿ ಗುದ್ಲಿ ಪೂಜೆಯನ್ನು ನೆರವೇರಿಸಿ ಈ ಒಂದು ಜಾಗವನ್ನು ತಮ್ಮ ಅಧೀನಕ್ಕೆ ತಗೊಬೇಕು. ಯಾಕೆ ಅಂತಂದರೆ ಬಹಳಷ್ಟು ನಮ್ಮ ತಾಲೂಕಿನಲ್ಲಿ ಭೂಮಾಫಿಯಾಗಳು ಜಾಸ್ತಿ ಇದ್ದಾರೆ. ಹೆಚ್ಚೆಚ್ಚಾಗಿ ಎಲ್ಲಿ ಖಾಲಿ ಜಮೀನು ಸಿಕ್ಕಿದರೆ ಅಲ್ಲಿ ಭೂಮಿಯನ್ನು ಕಬಳಿಸ್ತಕ್ಕಂಥದ್ದು ಎಲ್ಲರ ಗಮನದಲ್ಲೂ ಇದೆ. ಹಿಂಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆರೋಗ್ಯ ಕೇಂದ್ರಕ್ಕೆ ಒಂದು ಜಾಗ ಮೀಸಲಾಗಿದೆ ಅಂತಂದರೆ ಆ ಆರೋಗ್ಯ ಕೇಂದ್ರಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಜಮೀನನ್ನು ಕೂಡಲೇ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಹಾಗೂ ಸರ್ಕಾರದ ಅಧಿಕಾರಿಗಳು ಕೂಡ ಅದನ್ನು ಒಂದು ಕಾಂಪೌಂಡ್ ನಿರ್ಮಾಣ ಮಾಡಿ ಆ ಕಾಂಪೌಂಡ್ ನಿರ್ಮಾಣದ ಒಂದು ಜವಾಬ್ದಾರಿಯುತವಾಗಿ ಅದನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಎಲ್ಲ ಸಂಘಟನೆಯ ಮಿತ್ರರು ಇಲ್ಲಿ ಬಂದು ಒಂದು ಪತ್ರಿಕಾ ಹೇಳಿಕೆ ಮುಖಾಂತರ ನಾವು ಸುದ್ದಿಯನ್ನು ಕೊಡ್ತಾ ಇದ್ದೀವಿ. ತಮಗೆಲ್ರಿಗೂ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಪತ್ರಿಕಾ ಹೇಳಿಕೆ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಕಪ್ಪಲ್ಮಡ್ಗು ಶಂಕರ್ರವರು ಬಂದಿದ್ದಾರೆ, ಪಾಯಸ್ನಹಳ್ಳಿ ಜನಾರ್ದನ್ ರವರು ಬಂದಿದ್ದಾರೆ, ಉಪಾಧ್ಯಕ್ಷರಾಗಿದ್ದಂಥ ನಮ್ಮ ಗಡ್ಡಂ ಚಿನ್ನಪಲ್ಲಿ ವೆಂಕಟರಾಮ್ ಅವರು ಬಂದಿದ್ದಾರೆ, ನಗರಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾರಾಯಣಸ್ವಾಮಿ ಅವರು ಬಂದಿದ್ದಾರೆ, ನಮ್ಮ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಚದುಮನಹಳ್ಳಿ ಗಂಗಾಧರ್ರವರು ಬಂದಿದ್ದಾರೆ, ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂಥ ಅರ್ಬಾಜ್ರವರು ಬಂದಿದ್ದಾರೆ, ನಮ್ಮ ಮೈನಾರಿಟಿ ಶೆಲ್ಲು ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಕಲೀಮ್ರವರು ಬಂದಿದ್ದಾರೆ, ನಮ್ಮ ಕನ್ನಡ ರಕ್ಷಣಾ ಸೇನೆಯ ತಾಲೂಕಾಧ್ಯಕ್ಷರಾದಂತಹ ನವೀನ್ರವರು ಬಂದಿದ್ದಾರೆ, ನಮ್ಮ ವಿಶೇಷ ಚೇತನರ ತಾಲೂಕಾಧ್ಯಕ್ಷರಾದಂತಹ ಬಹುಜನ ವಿಶೇಷ ಚೇತನರ ಘಟಕ ತಾಲೂಕಾಧ್ಯಕ್ಷರಾದಂಥ ನಮ್ಮ ಬಂಡಳ್ಳಿ
ಲಕ್ಷ್ಮೀ ಸಾಗರ
KG Lakshmi Sagara Manjunath ಗೌಡರವರು ಬಂದಿದ್ದಾರೆ. ಮತ್ತು ಇತರೆ ಮಿತ್ರರು ನಮ್ಮ ಅಶ್ರಫುಲ್ಲಾ ಏನು ಆ ಒಂದು ಜಮೀನಿಗೆ ಸಹಕರಿಸಿ ಇಲ್ಲಿ ಜಾಗ ಇದೆ, ಈ ಜಾಗವನ್ನು ಆಸ್ಪತ್ರೆಗೆ ಕೊಳ್ಳೇಬೇಕು ಅಂತೇಳ್ಬಿಟ್ಟು ಅದೇ ಜಮೀನಿಗೆ ಹೊಂದ್ಕೊಂಡಿರ್ತಕ್ಕಂಥ ಪಕ್ಕದ ಜಮೀನವರು ನಮ್ಮ ಅಶ್ರಫ್ ಬೈಯವರು ಸಹ ಈ ಒಂದು ಪತ್ರಿಕಾ ಹೇಳಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮೆಲ್ಲರ ಮುಖಾಂತರನೂ ಸರ್ಕಾರ ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತೊಂದು ಸಾರಿ ಅಭಿನಂದನೆ ಹೇಳ್ತಾ ಇದ್ದೀನಿ. ಮತ್ತೊಂದು ಸಾರಿ ಅದೇ ರೀತಿ ಇನ್ನೊಂದು ಸಾರಿ ಹೇಳ್ತಾ ಇದ್ದೀವಿ, ಈ ಜಾಗವನ್ನು ಆದಷ್ಟು ಬೇಗ ಕಾಂಪೌಂಡ್ ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಕಟ್ ಆಕ್ಷನ್ ಕಟ್ ಹೇಳ್ಬೇಕಂತ. ಆತ್ಮೀಯ.
ಆತ್ಮೀಯ ಬಂಧುಗಳೇ,
Mulabagilu ತಾಲೂಕಿನ ಜನರಿಗೆ ಒಂದು ವಿಶೇಷವಾದ ಸಂತೋಷ ಸುದ್ದಿ ಅಂತಂದರೆ, ಏನಿವತ್ತು ರಾಮಚಂದ್ರ ರೋಡಲ್ಲಿ 2 ಎಕರೆ ಮಂಜೂರಾಗಿರ್ತಕ್ಕಂಥ ಹಾಸ್ಪಿಟ್ಲ್ಗೆ ಮಂಜೂರಾಗಿರ್ತಕ್ಕಂಥ ಜಾಗವನ್ನು ಆದಷ್ಟು ಬೇಗ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಗಮನ ಹರಿಸಿ ಆದಷ್ಟು ಬೇಗ ಗುದ್ಲಿ ಪೂಜೆಯನ್ನು ಮಾಡಿ ಸುಸಜ್ಜಿತವಾದ ಹಾಸ್ಪಿಟ್ಲ ನಿರ್ಮಾಣ ಮಾಡಿಕೊಡ್ಬೇಕಾಗಿ ಬಹುಜನ ಚಳವಳಿ ದಲಿತ ಸಂಘರ್ಷ ಸಮಿತಿ ಸಂಘಟನೆ ಒಕ್ಕೂಟದಿಂದ ಮನವಿ ಮಾಡ್ತಾಯಿದ್ದೀವಿ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿರ್ತಕ್ಕಂಥ ಶಾಸಕರಿಗೆ ಬಹುಜನ ಚಳವಳಿ ದಲಿತ ಸಂಘರ್ಷ ಸಮಿತಿಯ ಸಂಘಟನೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಈ Mulabagilu ತಾಲೂಕಿನಲ್ಲಿ ಭೂಮಾಫಿಯಾ ತಾಂಡವಾಡ್ತಾ ಇರೋದರಿಂದ ಆದಷ್ಟು ಬೇಗ ಈ ಜಾಗವನ್ನು ಕಾಂಪೌಂಡ್ ನಿರ್ಮಾಣ ಮಾಡಿ ರಕ್ಷಣೆ ಮಾಡಬೇಕಾಗಿ ಅಧಿಕಾರಿಗಳಲ್ಲಿ ಹಾಗೂ ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಹೆಚ್ಚಾಗಿ ರಕ್ಷಣೆ ಮಾಡಬೇಕು ತಮ್ಮಲ್ಲಿ ಜೈ.
ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಮಾತಾಡೋಣ.
अस्सलाम वालेकुम रहमतुल्लाहि वबरकातुहू। मैं mulbagal से अशरफ है, ज़मीन बाजू हमारी है सो गवर्नमेंट हॉस्पिटल के वास्ते में जगह देखते थे।
104 के बाद
मैं 104 में ज़मीन मेरे बाजू, ज़मीन के बाजू मैं ज़मीन बता को हूँ। 2 एकड़े ज़मीन ने गवर्नमेंट हॉस्पिटल के वास्ते में सैंक्शन हो को 2020-25 में हुआ। पूरा प्लान ने पूरा इंजीनियरिंग प्लान पूरा आ गया है और बनने के वास्ते में बहुत देरी कर रही है। कितना जल्दी हो उतना जल्दी बनने की कोशिश करो। हमें तमाम गवर्नमेंट हॉस्पिटल वालों से गुजारिश कर रही हैं। और जो भी यहाँ कचरा लगा डाल रही गलीज आ गई, ये डीजे मैडम को भी 2-3 टाइम फ़ोन आ कराया, करने के बावजूद भी डोर ये नहीं डाल सकी उन्हें बोर्ड। मेहरबानी फरमा कर जल्दी से जल्दी पाक कर को कंपाउंड करना और यहाँ हॉस्पिटल के वास्ते में जल्द से जल्द डेवलपमेंट करो। ये हमारे जो संघ है उनके तरफ से भी मैं गुजारिश कर रहा हूँ। अस्सलाम वालेकुम रहमतुल्लाहि वबरकातुहू।
MLA साहब को, MLA साहब को
ಆತ್ಮೀಯ Mulabagilu ಸಾರ್ವಜನಿಕ ಬಂಧುಗಳೇ, ಸಂತೋಷ ಸುದ್ದಿ ಈ ದಿನ. ಯಾಕಂದರೆ Mulabagilu ನಗರ ಆರೋಗ್ಯ ಕೇಂದ್ರ 2 ಎಕರೆ ಜಮೀನನ್ನು ಮಂಜೂರಾಗಿದೆ, ಪಾಣಿ ಬಂದಿದೆ. ನಮ್ಮ ಶಾಸಕರಲ್ಲಿ
ಮನವಿ
ಮನವಿ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರ ಸರ್ಕಾರ ಇಲ್ಲ ಅಂದರೆ ಕೂಡ ಅವರು ತುಂಬ ಕಷ್ಟಪಟ್ಟು ಅನುದಾನವನ್ನು ತಂದು Mulabagal ಕಡೆ ಗಮನ ಕೊಟ್ಟು Mulabagalಲ್ಲಿ ಡೆವಲಪ್ಮೆಂಟ್ ಮಾಡಬೇಕು, Mulabagal ಅಭಿವೃದ್ಧಿ ತರಬೇಕು ಅಂತೇಳಿ ತುಂಬ ಕಷ್ಟಪಡ್ತಾ ಇದ್ದಾರೆ ಅವರು.
ಅನುದಾನ ಅಂಥವ್ರಿಗೆ ಧನ್ಯವಾದ.
ಅಂಥವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಮೊದಲು. ಯಾಕಂದರೆ ಅವರು ಪಾಪ ತುಂಬ ಶ್ರಮಪಟ್ಟು ಹಣ ತರ್ತಾ ಇದ್ದಾರೆ. ಹಣ ತಂದು ಅಭಿವೃದ್ಧಿ ಮಾಡಬೇಕು, mulbagal ಜನನ್ನು ಮುಂದಕ್ಕೆ ತರಬೇಕು, ಏನೋ ಒಂದು ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಮುಳಬಾಗಿಲನ್ನು ಅಂತ ಅವರು ಫಸ್ಟು ಯೋಚನೆ ಅವ್ರು ಮಾಡ್ತಾಯಿದ್ದಾರೆ. ಇದು 2 ಎಕರೆ ಅಂಥದ್ರಲ್ಲಿ 2 ಎಕರೆ ತಂದಿದ್ದಾರೆ.
ಮಾಡ್ತಾ ಇರೋದು
ಈ 2 ಎಕರೆ ಫಸ್ಟ್ ಅವರು ಕಾಂಪೌಂಡ್ ಮಾಡಿ ಗುದ್ಲಿ ಪೂಜೆ ಮಾಡಬೇಕು, ಹಾಸ್ಪಿಟ್ಲನ್ನು ಅಭಿವೃದ್ಧಿ ಮಾಡಬೇಕಂತೇಳಿ ಅವ್ರಿಗೆ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ಭಾಗದ ಜನರಿಗೆ ಅನುಕೂಲ
ದಯವಿಟ್ಟು ಆದಷ್ಟು ಬೇಗ ಗುದ್ಲಿ ಪೂಜೆ ಮಾಡಬೇಕಂತೇಳಿ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಗುದ್ಲಿ ಪೂಜೆ ತಮ್ಮ
ಜೈ ಭೀಮ್.
ಜೈ ಭೀಮ್. ಸೂಪರ್. ಆತ್ಮೀಯ ಮಾಧ್ಯಮ ಮಿತ್ರರೇ ಹಾಗೂ mulbagal ನಗರದ ಈ ಭಾಗದ ಅಂದರೆ ರಾಮಚಂದ್ರ ರಸ್ತೆಯ ನೂಗಲಬಂಡೆ ಭಾಗದ ಜನತೆಗೆ ಒಂದು ಸಂತೋಷಕರವಾದಂಥ ಒಂದು ಸುದ್ದಿ. ವಿಚಾರ ಏನಂತಂದರೆ, ಈಗಾಗಲೇ ನಗರ ಭಾಗಗಳಲ್ಲಿ ಅಲ್ಲಲ್ಲಿ ನಮ್ಮ ಕ್ಲಿನಿಕ್ ಅಂತೇಳಿ ಕ್ಲಿನಿಕ್ಗಳನ್ನು ತೆಗೆದು ಆಸ್ಪತ್ರೆಗಳನ್ನು ಸಮೂಹ ಆಸ್ಪತ್ರೆಗಳನ್ನು ನಡೆಸ್ತಕ್ಕಂಥದ್ದು ಎಲ್ಲರ ಗಮನದಲ್ಲಿ ಇರ್ತಕ್ಕಂಥದ್ದು. ಆದರೆ ಇವತ್ತು ಬಹಳಷ್ಟು ಮಂದಿ ಈ ನಕಲಿ ಕ್ಲಿನಿಕ್ಗಳ ಕಡೆ ಹಾವಳಿ, ನಕಲಿ ಕ್ಲಿನಿಕ್ಗಳು.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಒಂದು ಮೊನ್ನೆ ಜನಪ್ರಿಯ ಶಾಸಕರಿಗೆ ಒಂದು ಮನವಿ ಮಾಡ್ತೀನಿ ನಾನು. ಎಲ್ಲರಿಗೂ ನಮಸ್ಕಾರ. ನೂಕಲ್ ಬಂಡೆ ರಾಮಚಂದ್ರ ರಸ್ತೆಯಲ್ಲಿ ಬರೋದು ಈಗ ಏನು 2 ಎಕರೆ 104ನಲ್ಲಿ ಶಾಂಕ್ಷನ್ ಆಗಿದೆ ನಮ್ಮ ಆಸ್ಪತ್ರೆಗೆ ಅಂತ ಹೇಳಿಬಿಟ್ಟು. ಮೊನ್ನೆ ನಾನು ಶಾಸಕರಲ್ಲಿ ಒಂದು ಮನವಿ ಮಾಡ್ತೀನಿ, ಆದಷ್ಟು ಬೇಗ ನೀವು ಬಂದುಬಿಟ್ಟು ಇಲ್ಲಿ ಗುದ್ಲಿ ಪೂಜೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಒಂದು ಮನವಿ ಮಾಡ್ತಾಯಿದ್ದೀನಿ. ಮತ್ತು ಅದೇ ರೀತಿಯಾಗಿ ನಾನು ಮೊನ್ನೆ ದಂಡಾಧಿಕಾರಿಗಳಿಗೆ ಒಂದು ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ನಾನು ಇಲ್ಲಿ ಆದಷ್ಟು ಬೇಗ ಇಲ್ಲಿ ಬಂದುಬಿಟ್ಟು ಕಾಂಪೌಂಡ್ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ಇಲ್ಲಿ ಮೊನ್ನೆ ಶಾಸಕರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ. ಮತ್ತು ಅದೇ ರೀತಿಯಾಗಿ ಇಲ್ಲಿ ಕಸ ಏನಾಗ್ತದೆ, ಅದೇ ಕಸ ಹಾಕೋಕ್ಕೆ ನಾವು ಕಾಂಪೌಂಡ್ ಹಾಕಿದ ಮೇಲೆ ಯಾರೂ ಬಂದುಬಿಟ್ಟು ಹಾಕಲ್ಲ. ಆದಷ್ಟು ಬೇಗ ನೀವು ಬಂದುಬಿಟ್ಟು ಕಾಂಪೌಂಡ್ ಹಾಕ್ಕೊಡ್ಬೇಕಾಗಿ ತಮ್ಮಲ್ಲಿ.
मैं गुजारिश कर रहा हूँ हमारे mulbagal ताल्लुक से MLA साहब से भी गुजारिश कर रहा हूँ, जल्द से जल्द यहाँ गवर्नमेंट हॉस्पिटल तैयार करने की कोशिश करें। और हम तमाम की तरफ से भी आइन गुजारिश होगी, मेहरबानी फरमा कर हमारे mulbagal ताल्लुक के MLA जो समृद्धि मंजू हैं उनसे भी गुजारिश कर रहा हूँ, जल्द से जल्द ये हॉस्पिटल यहाँ 104 में सैंक्शन करो और भरने की कोशिश करें, मेहरबानी फरमा कर। TJ madam को भी 2-3 टाइम फ़ोन आकर बोर्ड डालो कर को नहीं डाल रही, मेहरबानी फरमा कर कचरा डालने के वास्ते में वहाँ रोकना, गवर्नमेंट से होंगे कि क्या हिसाब से तो बंद। वालेकुम सलाम।